ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? My sweet home ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸಾಬುದಾನಿ ನಿಪ್ಪಟ್ಟು ಮಾಡೋದು ಹೇಗಂತ ತೋರಿಸ್ಕೊಡ್ತೀನಿ ಬನ್ನಿ. ಈ ಮಳೆಗಾಲಕ್ಕಂತೂ ತುಂಬ ಚೆನ್ನಾಗಿರುತ್ತೆ ಸಾಯಂಕಾಲ ಸ್ನ್ಯಾಕ್ಸ್ ಮಕ್ಕಳಿಗೆ. ಇದಕ್ಕೇನೇನು ಬೇಕಂತ ಯಾವ ಥರ ಮಾಡೋದು ತೋರಿಸ್ಕೊಡ್ತೀನಿ ಬನ್ನಿ. ಇದರಲ್ಲೇ ನಾಲ್ಕು ಲೋಟದಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಈ ನಾಲ್ಕು ಲೋಟಕ್ಕೆ ಎರಡು ಲೋಟದಷ್ಟು ಈ ಲೋಟಲ್ಲೇ ಸಾಬುದಾನಿನೇ ನಾನು ರಾತ್ರಿಯೇ ನೆನೆಸಿಟ್ಕೊಂಡಿದ್ದೀನಿ. ಒಂದು ಬೌಲ್ ತುಂಬ ಕರಿಬೇವು ಮತ್ತು ಸ್ವಲ್ಪ ಹಸಿಮೆಣಸಿಕಾಯಿ, ಅಲ್ಲ ಬೆಳ್ಳುಳ್ಳಿ, ಜೀರಿಗೆ, ಅರ್ಧ ಬೌಲಷ್ಟು ಬೆಣ್ಣೆ ತೊಗೊಂಡಿದ್ದೀನಿ. ಈಗ ಇದಿಷ್ಟನ್ನು ಮಿಕ್ಸಿ ಮಾಡ್ಕೊಂಬರೋಣ. ಈಗ ಇದಕ್ಕೆ ಇದನ್ನ ಹಾಕ್ಕೊಳ್ಳೋಣ. ಹಸಿಮೆಣಸಿಕಾಯಿ ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ, ಅದನ್ನ ಹಾಕ್ಕೊಳ್ಳೋಣ. ಅಲ್ಲ ಬೆಳ್ಳುಳ್ಳಿ, ಹಸಿಮೆಣಸಿಕಾಯಿ ಎಲ್ಲ ಇದೇ ಖಾರ ಸರಿ ಹೋಗುತ್ತೆ ಇದಕ್ಕೆ. ಮತ್ತು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ನೋಡಿ ಹಾಕ್ಕೋಬೇಕು ಇದು ಉಪ್ಪು ರುಚಿಗೆ ತಕ್ಕಷ್ಟು. ಮತ್ತು ಬೆಣ್ಣೆ ತೊಗೊಂಡಿದ್ನೆಲ್ಲ ಅದು ಹಾಕ್ಕೊತೀನಿ. ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕಲಸ್ಕೊಳ್ಳೋಣ. ಎಲ್ಲ ಎಲ್ಲ ಚೆನ್ನಾಗಿ ಕೈ ಹಿಡಿಸ್ಕೊಂಬಿಡೋಣ ಫಸ್ಟೇ. ಆಮೇಲೆ ಸ್ವಲ್ಪ ಬಿಸಿನೀರು ಕಾಸಿ ಹಾಕ್ಕೊತಾ ಇದ್ದೀನಿ. ಬಿಸಿನೀರು ಕಾಸ್ಕೊಂಡಿದ್ನೆಲ್ಲ ಹಾಕಿ ಚೆನ್ನಾಗಿ ಕೈ ಹಿಡಿಸ್ಕೊಳ್ಳೋಣ. ಎಲ್ಲ ಚೆನ್ನಾಗಿ ಕಲಸ್ಕೊಂಡ್ಬಿಡ್ಬೇಕಿದ್ದು. ಈಗ ಸ್ವಲ್ಪ ಎರಡು ಭಾಗ ಮಾಡಿಕೊಂಡು ನೀರು ಹಾಕಿ ಸ್ವಲ್ಪ ನಾದ್ಕೊಳ್ಳಿ, ಇಲ್ಲಾಂದರೆ ಜಿಗಿ ಹಾರಿಬಿಡುತ್ತಿದು. ಈಗ ಸ್ವಲ್ಪ ಒಂದು ಬೇರೆ ಬೌಲೇ ತೆಗಿತೀನಿ ನೋಡಿ. ಈ ಅದಕ್ಕೆ ನಾದ್ಕೊಂಡಿದ್ದೀನಿ, ಇಷ್ಟಾದರೆ ಸಾಕು. ಈಗ ಇಷ್ಟಿಷ್ಟು ಬಿಲ್ಲೆ ಮಾಡಿಕೊಂಡು ದೊಡ್ಡ ಚಪಾತಿ ಥರ ತೀಡ್ಕೊಳ್ಳೋಣ. ಈ ಥರ ಅಷ್ಟು ಬಿಲ್ಲೆ ಮಾಡಿಕೊಂಡು ಒಣ ಹಿಟ್ಟು ಹಾಕ್ಕೊಂಡು ಈ ಥರ ತೀಡ್ಕೊಳ್ಳೋಣ ದೊಡ್ಡದಾಗಿ. ಇಷ್ಟು ಅಗಲ ತೀಡ್ಕೊಂಡಿದ್ದೀನಿ. ನನ್ನ ಹತ್ರ ಈ ಥರ ಕಟ್ ಮಾಡೋದೈತಿ, ಅದರಿಂದನೂ ಕಟ್ ಮಾಡ್ಕೋಬೋದು, ಇಲ್ಲ ಒಂದು ಬೌಲ್ ತಗೊಂಡು ಆ ಥರ ಆದರೂ ಹಾಕ್ಕೋಬೋದು. ಈ ಥರ ರೌಂಡ್ ರೌಂಡಾಗಿ ಬರುತ್ತೆ ನೋಡಿ. ಈ ಥರ ರೌಂಡ್ ಸುತ್ತ ತೆಗೆದು ತೆಗೆದು ಮಧ್ಯದಂದು ಈ ಥರ ಎತ್ಕೋಬೇಕು. ಎಷ್ಟು ಚೆನ್ನಾಗಿ ನೀಟಾಗಿ ಬಂದಿದೆ ನೋಡಿ. ಈ ಥರ ಇಲ್ಲಾಂದರೆ ನೀವು ಬೌಲ್ ತಗೊಂಡು ಮಾಡ್ಕೋಬೋದು.
ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಈಗ ಒಂದೊಂದೇ ಎಣ್ಣೆಯಲ್ಲಿ ಹಾಕ್ಕೊಳ್ಳೋಣ. ಗೋಲ್ಡನ್ ಬ್ರೌನ್ ಬರೋವರೆಗೂ ಕರ್ಕೊಳ್ಳಿ, ಅಂದರೆ ಕ್ರಿಸ್ಪಿಯಾಗಿ ಬರುತ್ತೆ ಇದು. ನೋಡಿ, ಯಾವ ಥರ ಪೂರಿ ಥರ ಉಬ್ಬಿದೆ. ಆಮೇಲೆ ಚ ಸರಿ ಹೋಗುತ್ತೆ ಇದು, ಮೆತ್ತಗೇನಾಗಲ್ಲ ಪೂರಿ ಥರ. ಈ ಥರ ಎಲ್ಲ ಒಂದು ಸೈಡ್ ಬಂದಮೇಲೆ ಆಮೇಲೆ ತಿರುಗಿಸಾಕೊಳ್ಳೋಣ. ನೋಡಿ, ಈ ಥರ ಗೋಲ್ಡನ್ ಬ್ರೌನ್ ಬರೋವರೆಗೂ ಕರ್ಕೊಂಡು ಈಗ ತಕ್ಕೊಂಬಿಡೋಣ. ಎಲ್ಲ ಬೆಂದಿದೆ. ನಮ್ಗೆ ಬೇಕಂದರೆ ಒಣ ಖಾರನೂ ಹಾಕ್ಕೋಬೋದು. ನಮ್ಮ ಖಾರ ಇನ್ನೂ ಸ್ವಲ್ಪ ಜಾಸ್ತಿ ತಿಂತೀವಿ ಅಂದರೆ, ನಾನಿಲ್ಲಿ ಮಕ್ಳಿಗೋಸ್ಕರ ಮಾಡ್ತಿದ್ದೀನಿ, ಖಾರ ಸ್ವಲ್ಪನೇ ಹಾಕಿದ್ದೀನಿ. ಬೇಕಂದರೆ ನಾನು ಇನ್ನೊಂದು ಒಣ ಖಾರ ಹಾಕಿನೂ ಮಾಡಿ ತೋರಿಸ್ತೀನಿ. ಈಗ ಒಣ ಖಾರ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಒಣ ಖಾರ ಹಾಕಿಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ಈ ಥರ ನಾದ್ಕೊಂಡ್ಬಿಡ್ಬೇಕು ಎಲ್ಲವನ್ನು. ಒಣ ಖಾರ ಹಾಕ್ಕೊಂಡಿದ್ದು ಈ ಕಲರ್ ಬಂದಿದೆ ನೋಡಿ. ಈಗ ಇದನ್ನು ಮಾಡ್ಕೊಂಡು ಸೇಮ್ ಅದೇ ಥರನೇ ಈ ಥರ ಬಿಲ್ಲಿ ತೊಗೊಂಡು ದೊಡ್ಡದು ತೀಡ್ಕೊಳ್ಳೋಣ. ಒಣ ಖಾರ ಹಾಕಿದ್ದು ಈ ಕಲರ್ ಆಗಿದೆ ನೋಡಿ. ಇದನ್ನು ಕೂಡ ಸೇಮ್ ಅದೇ ಥರ ಚಪಾತಿ ಮಾಡ್ಕೊಂಡಿದ್ದೀನಿ. ಈ ಥರ ದೊಡ್ಡ ಚಪಾತಿ ಮಾಡಿಕೊಂಡು ಸೇಮ್ ಅದೇ ಥರನೇ process. Ready to eat sabudana nipattu ನೋಡಿ, ಸವಿಯಲು ಸಿದ್ಧವಾಗಿದೆ ಸಾಬುದಾನ ನಿಪ್ಪಟ್ಟು. ಹಸಿ ಖಾರ ಹಾಕಿ ಮಾಡಿರೋದು ಹೀಗಾಗಿದೆ ಫ್ರೆಂಡ್ಸ್ ಕಲರು. ಒಣ ಖಾರ ಹಾಕಿ ಮಾಡಿರೋದು ಹೀಗಾಗಿದೆ ನೋಡಿ. ನಿಮ್ಗೆ ಯಾವ್ದು ಇಷ್ಟ ಅದು ಆ ಥರ ಮಾಡ್ಕೊಳ್ಳಿ. ನೋಡಿ, ನಾಲ್ಕು ಲೋಟ ಅಕ್ಕಿ ಹಿಟ್ಟಿಗೆ ಇಷ್ಟೊಂದಾಗಿದೆ ನೋಡಿರಿ. ಒಂದು ದೊಡ್ಡ ಬೌಲ್ ತುಂಬ ಆಗಿದೆ. ಈ ಮಳೆಗಾಲಕ್ಕಂತೂ ತುಂಬ ಸಖತ್ತಾಗಿರುತ್ತೆ ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಕೊಡೋಕ್ಕೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. Thank you friends, ಎಲ್ಲರೂ ನನ್ನ ಚಾನಲ್ ನೋಡಿದ್ದಕ್ಕೆ ಧನ್ಯವಾದಗಳು. ಎಲ್ಲರೂ ಲೈಕ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ಯಾರ್ಯಾರು ಹೊಸ್ದಾಗಿ ನೋಡ್ತೀರೋ ಅವ್ರು ಸಬ್ಸ್ಕ್ರೈಬ್ ಮಾಡಿ. ಬಾಯ್.